ypl ಮೊದಲ ಆವೃತ್ತಿಯಲ್ಲಿ ಸ್ಕೈ ಕಿಂಗ್ಸ್ ತಂಡ ಜಯಭೇರಿ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಮೂರು ದಿನಗಳ ಕಾಲ ypl ಮೊದಲ ಆವೃತ್ತಿಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಯಲ್ಲಿ ಹಲವು ತಂಡಗಳು ಭಾಗವಹಿಸಿದವು. ಫೈನಲ್ನಲ್ಲಿ ಯಳಂದೂರಿನ ಸ್ಕೈ ಕಿಂಗ್ಸ್ ತಂಡವು ಎದುರಾಳಿ ತಂಡ ಆಜಾದ್ ಇಲೆವೆನ್ ತಂಡವನ್ನು ಮಣಿಸಿ ಜಯಶೀಲರಾದರು. ಆಜಾದ್ ಇಲೆವೆನ್ ಹಾಗೂ ಎಲೈಟ್ ಇಲೆವೆನ್ ತಂಡಗಳು ಎರಡು ಮತ್ತು ಮೂರನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ನಂತರ ಆಯೋಜಕರಾದ ಪ್ರತಾಪ್ ರವರು ಬಹುಮಾನ ವಿತರಣೆ ಮಾಡಿ ಪಂದ್ಯಗಳಲ್ಲಿ ಭಾಗವಹಿಸಿದ ಆಟಗಾರರನ್ನು ಉದ್ದೇಶಿಸಿ ಮಾತನಾಡಿ, ಆಟಗಾರರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ರಾಜ್ಯ ಹಾಗೂ ದೇಶ ಮಟ್ಟದಲ್ಲಿ ನಮ್ಮ ಸ್ಥಳೀಯ ಪ್ರತಿಭೆಗಳು ರಾರಾಜಿಸಬೇಕು. ಹಾಗಾಗಿ ನಂತರದ ದಿನಗಳಲ್ಲಿ ಇನ್ನಷ್ಟು ಆವೃತ್ತಿಗಳನ್ನು ನಡೆಸುವ ವಿಶ್ವಾಸ ವ್ಯಕ್ತಪಡಿಸಿ ಕ್ರೀಡಾಸ್ಫೂರ್ತಿ ಮೆರೆದರು. ಪಟ್ಟಣದ ಸದಸ್ಯರಾದ ಮಹೇಶ್ ಮಾತನಾಡಿ, ಆಟದಲ್ಲಿ ಸೋಲು ಗೆಲುವು ಸಹಜ. ಗೆದ್ದ ತಂಡಕ್ಕೆ ಶುಭಾಶಯ ಕೋರಿ ಸೋತ ತಂಡಗಳಿಗೆ ಮುಂದಿನ ಆವೃತ್ತಿಗಳಲ್ಲಿ ಇನ್ನೂ ಒಳ್ಳೆಯ ಪ್ರದರ್ಶನ ನೀಡಿ ಎಂದು ಕಿವಿ ಮಾತು ತಿಳಿಸಿದರು. ನಂತರ ಪಟ್ಟಣದ ಯುವ ಮುಖಂಡರು ರಘು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಕುಮಾರ್, ಹಿರಿಯ ಆಟಗಾರರಾದ ಯೋಗಿ, ಸತೀಶ್, ಸುನೀಲ್, ಬಂಕ್ ಅನಿಲ್ ಹಾಗೂ ಸ್ಕೈ ಕಿಂಗ್ಸ್ ತಂಡದ ಆಟಗಾರರಾದ ಕ್ಯಾಪ್ಟನ್ ಭರತ್, ಮಹೇಶ್, ಅಭಿಷೇಕ್, ಮನೋಜ್, ಪವನ್, ಸುದೀಪ್, ಮಹದೇವ್, ಪ್ರಸಾದ್, ಕೃಷ್ಣ, ವೀರು, ಪ್ರಕಾಶ್, ಚಂದ್ರು, ಮುರಳಿ, ಪ್ರಮೋದ್ ಮತ್ತು ಇತರ ತಂಡಗಳ ಆಟಗಾರರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಈಗ ತಂಡದ ಕ್ಯಾಪ್ಟನ್ ಆದಂತ ಭರತ್ ಅವರು ಒಂದೆರಡು ಮಾತಾಡ್ಬೇಕು.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಕ್ರಿಕೆಟ್ ಅಭಿಮಾನಿಗಳೇ, ಕ್ರಿಕೆಟ್ ಅಭಿಮಾನಿಗಳೇ, ಯಾರೇ ಗೆದ್ರು ನಮ್ಮವರೇ ಗೆಲ್ಲೋದು, ಅದ್ರಲ್ಲಿ ಏನು ಮಾತಿಲ್ಲ.
ಅಣ್ಣ ಜೋರಾಗೆ ಜೋರಾಗೆ.
ಈ ಕ್ರಿಕೆಟ್ ಆಯೋಜನೆ ಮಾಡಿದ್ವಿ. ಇನ್ನೂ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಜಿಲ್ಲಾ ಮಟ್ಟದವ್ರನ್ನ ಕರೆಸೋ ಇಲ್ಲೇ ಮಾಡಬೇಕು ಮತ್ತು ನಾವು ಜಿಲ್ಲಾ ಇಲ್ಲಿ ಗೆದ್ಕೊಂಡು ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕು ಅಂತ ನನ್ನ ಆಸೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಮ್ ನನಗೂ ಸಹಕಾರ ಕೊಡಿ, ನಿಮಗೂ ಸಹಕಾರ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ ನನಗೊಂದು ಎರಡು ಮಾತಾಡೋ ಅವಕಾಶ ಮಾಡ್ಕೊಡೋದು ನಮಗೆಲ್ಲ ವಹಿಸಿ ನಾನು ಮಾತಾಡಿ.
ಒನ್ ypl ಟೂರ್ನಿಯನ್ನು ಯಶಸ್ವಿಗೊಳಿಸಿಕೊಟ್ಟಂತಹ ನಿಮ್ಮೆಲ್ಲ ಆಟಗಾರರಿಗೂ ನನ್ನಿಂದ ಹೃತ್ಪೂರ್ವಕ ಧನ್ಯವಾದಗಳು. ನೀವು ನೀವು ಹೀಗೆ ಪ್ರೋತ್ಸಾಹಿಸ್ತಾ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಟೂರ್ನಮೆಂಟ್ಗಳನ್ನ ಆಡಿಸಿ ನಿಮ್ಮನ್ನ ಮನೆಯಲ್ಲಿ ಇದ್ದಂಥವ್ರನ್ನ ನಿಮ್ಮನ್ನೆಲ್ಲ ಗ್ರೌಂಡ್ ಕರೆಸಂತ ಕೆಲಸಗಳನ್ನ ನಾವು ಮಾಡ್ತೀವಿ. ನಿಮ್ಮ ಊರಲ್ಲಿರುವ ಒಬ್ಬೊಬ್ಬರು.
ಆಟಗಾರರು ಚಿನ್ನದ ತರ. ನೀವು ಆಭರಣ ಆಗಿ ಪೆಟ್ಟಿಗೆಲಿರ್ತೀರೋ ಅಥವಾ ಕಳಶ ಆಗಿ ಗೊಬ್ಬರದಲ್ಲಿರ್ತೀರೋ ನಿಮಗ್ ಸೇರಿದ್ದು. ನೀವು ನೀವು ಆಟಗಾರರು ಆಭರಣ ಆಗಿ ಪೆಟ್ಟಿಗೆಯಲ್ಲಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹೀಗೆ ಹೊರಗಡೆ ಬಂದ್ರೆ ನಿಮ್ಮನ್ನ ಕಳಶದ ತರ ಮಾಡಿ ಜಿಲ್ಲಾದ್ಯಂತ ನಮ್ಮ ಹುಡುಗರು ಆಡ್ತಾ ಇದ್ದಾರೆ ಅಂತ ಖುಷಿ ಪಡ್ತೀವಿ. ಹೀಗೆ ಗ್ರೌಂಡ್ ಬನ್ನಿ, ಎಲ್ಲಾರು ಸಪೋರ್ಟ್ ಮಾಡಿ. Thank you.
ಗೆದ್ದಂತ ಟೀಮ್ಗೆ ಹಾಗೂ ರನ್ನರ್ ಅಪ್ಗೆ, ಮೂರನೇ ಪ್ಲೇಸ್ ತಗೊಂಡಂತ ಎಲ್ಲ ಆಟಗಾರರಿಗೆ ಆತ್ಮೀಯವಾದಂತಹ ಅಭಿನಂದನೆಗಳು. ಇದೇ ರೀತಿಯಲ್ಲಿ ನಮ್ಮ ಊರಲ್ಲಿ ಒಳ್ಳೆ ರೀತಿಯಾದಂತಹ ಪ್ರತಿಭೆಗಳನ್ನು ಹುಡುಕಿ, ಆ, ಮಹೇಶಣ್ಣ ಹೇಳಿದ ಹಾಗೆ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಎಲ್ಲರೂ ತಮ್ಮ ಪ್ರತಿಭೆಗಳನ್ನ ಹೊರಮೂಡಿಸಲಿ ಅನ್ನೋದು ಎಲ್ಲರ ಆಶಯ. ಧನ್ಯವಾದಗಳು.
ಧನ್ಯವಾದಗಳು. ಇದು ಪ್ರಥಮ ವರ್ಷದ ypl ಆಗಿದ್ದು, ಇದನ್ನ ಮುಖ್ಯವಾಗಿ ಕಾರಣ ಮತ್ತು ಅವ್ರಿಗೆ thank you ಹೇಳ್ತಾ, ಮುಂದೆ ಬಿಟ್ಟಾರಕ್ಕೆ ಗೊತ್ತಿತ್ತು ಈ ಸಲ ಕಪ್ ನಮ್ದೇ ಅಂತ. ಧನ್ಯವಾದಗಳು. ಇದು ಪ್ರಥಮ ವರ್ಷದ ypl ಆಗಿದ್ದು, ಇದನ್ನ ಮುಖ್ಯವಾಗಿ ಕಾರಣ ಮತ್ತು ಅವ್ರಿಗೆ thank you ಹೇಳ್ತಾ, ಮುಂದೆ ಬಿಟ್ಟಾರಕ್ಕೆ ಗೊತ್ತಿತ್ತು ಈ ಸಲ ಕಪ್ ನಮ್ದೇ ಅಂತ.
ಗೆದ್ದಿರೋರ್ಗೂ ಒಳ್ಳೇದಾಗ್ಲಿ, ಮುಂದಕ್ಕೆ ಸೋತಿರೋರು ಮುಂದಕ್ಕೆ ಹೋಗ್ಲಿ ಅಂತ.